ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿತತಸತಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲದಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸಪ್ತರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನ ಮಹೀಧರಪದಾಶ್ರಯಾಂ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹ್ಮ್ ಸ್ವದೂತಸ್ಯ ನಿಲೀನತ್ವಂ ನರಾಮಸ್ಯ ಯಶಸ್ಕರಂ ತಸ್ಮಾದಾವಿರ್ಭವನ್ ಶತ್ರೂನ್ ಹತ್ವಾ ಸ್ಯಾಂ ರಾಘವಾರ್ಚಕಃ. ಹನುಮಂತ ಆ ತಾನು ಯೋಚನೆ ಮಾಡುತ್ತಾ ಇದ್ದಾನೆ, ಶ್ರೀರಾಮಚಂದ್ರನ ಕಡೆಯಿಂದ ಬಂದು ತಾನು ಬಂದು ಹೋದ ಸುಳಿವನ್ನೇ ಕೊಡದೆ ಮರೆಯಿಂದ ಬಂದು ಹೋದ ಕಳ್ಳತನದ ಹೆಸರನ್ನ ರಾಮನಿಗೆ ಅಂಟಿಸಿ ರಾಮನ ದೂತರೆಲ್ಲ ಕಳ್ಳರು ಅನ್ನುವ ಕೆಟ್ಟ ಹೆಸರನ್ನು ನಾನು ರಾಮನಿಗೆ ತಗಲುವುದಕ್ಕೆ ಅಂಟುವುದಕ್ಕೆ ಬಿಡುವುದಿಲ್ಲ. ನಾನು ಶತ್ರುಗಳನ್ನು ಒಂದಿಷ್ಟು ಹೋಗಿ ಎದುರಿಸಿ ಮುಖತಃ ಭೇಟಿಯಾಗಿ ರಾಮನ ನಿಜವಾದ ಅಚ್ಚುಮೆಚ್ಚಿನ ದೂತ ಅನ್ನುವುದನ್ನು ನಾನು ತೋರ್ಪಡಿಸಬೇಕು. ಈ ಮೂಲಕ ರಾಮನನ್ನು ಅರ್ಚಿಸಬೇಕು. ಸ ಪರಾಕ್ರಮದಿಂದ ರಾಮನನ್ನು ಅರ್ಚಿಸುವುದೇ ನನಗೆ ಮೆಚ್ಚುಗೆಯ ಕಾರ್ಯ ಅಂತ ಹೀಗೆ ನೆನಪಿಸಿಕೊಂಡ ಅನ್ನೋದನ್ನ ನಾವು ಹಿಂದಿನ ಪದ್ಯದಲ್ಲಿ ನೋಡಿದ್ವಿ. ಅದರ ಮುಂದೆ ಆ ಹೇಳಿ ಸುಧಾ ಅವರು ಹೇಳಿ. ಇತಿ ಸಂಚಿಂತ್ಯ ಹನುಮಾನ್.
ಸಂಚಿಂತ್ಯ ಹನುಮಾನ್ ಇತಿ ಸಂಚಿಂತ್ಯ ಹನುಮಾನ್.
ಕೋಪಯನ್ ರಾಕ್ಷಸೇಶ್ವರಂ.
ಕೋಪಯನ್ ರಾಕ್ಷಸೇಶ್ವರಂ ಕೋಪಯನ್ ರಾಕ್ಷಸೇಶ್ವರಂ.
ವನಂ ವಿನಾಶಯಾಮಾಸ.
ವನಂ ವಿನಾಶಯಾಮಾಸ ವನಂ ವಿನಾಶಯಾಮಾಸ.
ವಿನಾತಂ ಶಿಂಶಪಾತರುಂ.
ವಿನಾತಂ ಶಿಂಶಪಾತರುಂ ವಿನಾತಂ ಶಿಂಶಪಾತರುಂ.
ಹ್ಮ್ ಹನುಮಂತ ಹೀಗೆ ರಾಮನಿಗೆ ಕೆಡುಕಾಗದ ಆಗುವುದನ್ನ ಇಷ್ಟಪಡದೆ ಅವನನ್ನ ಮೆಚ್ಚಿಸುವ ಉದ್ದೇಶದಿಂದ ಸರಿಯಾದ ರೀತಿಯ ಒಂದು ಆ ದೃಷ್ಟಿಯನ್ನ ಕೊಡುವುದಕ್ಕೋಸ್ಕರ ರಾಮನಿಗೆ ಯಶಸ್ಸನ್ನು ಉಂಟು ಮಾಡಬೇಕು ಅಂತ ಯೋಚಿಸಿ ರಾಕ್ಷಸೇಶ್ವರನಾದಂತಹ ಹನುಮಂತನಿಗೆ ಕೋಪ ಬರುವಂತೆ ಮಾಡುವುದಕ್ಕೋಸ್ಕರ ವನವನ್ನು ಕೊಂ ವನವನ್ನ ವಿನಾಶಯಾಮಾಸ, ಸದೆಬಡಿದು ನಾಶಗೊಳಿಸಿದ. ವನಂ ವಿನಾಶಯಾಮಾಸ ವಿನಾತಂ ಶಿಂಶಪಾತರುಂ, ಕೇವಲ ಸೀತೆ ಕುಳಿತಿದ್ದ ಶಿಂಶಪಾ ವೃಕ್ಷವನ್ನು ಮಾತ್ರ ಆತ ಉಳಿಸಿದ, ಉಳಿದಂತೆ ಎಲ್ಲವನ್ನೂ ಕೂಡ ಹುಡಿಗಟ್ಟಿ ಬಿಟ್ಟ. ಆ ಅಂದ್ರೆ ರಾಮನಿಗೆ ರಾವಣನಿಗೆ ಒಂದು ಮೆಸೇಜ್ ಕೊಡ್ಬೇಕಿತ್ತು, ಸಾಮಾನ್ಯರು ಬಂದಿಲ್ಲ, ಹೆದರಿಕೊಂಡು ಬಂದಿಲ್ಲ, ನಿನ್ನ ಕಣ್ಣಾರೆ ಸೀತೆಯನ್ನು ನೀನು ಅಡಗಿಸಿಟ್ಟ ಜಾಗವನ್ನ ನೋಡಿ ಸೀತೆಯ ಸುದ್ದಿಯನ್ನ ತಿಳಿದು ರಾಮನಿಗೆ ಯಶಸ್ವಿಯಾಗಿ ಸುದ್ದಿಯನ್ನು ಮುಟ್ಟಿಸುವುದಕ್ಕೆ ಬೇಕಿರುವ ತಾಕತ್ತನ್ನ ಒಬ್ಬ ಸಾಮಾನ್ಯ ವ್ಯಕ್ತಿ ಬಂದು ಹೋದವನೇ ನಡೆಸಬಲ್ಲ ಅನ್ನುವುದನ್ನು ಸೂಚಿಸುವ ನೆಪದಲ್ಲಿ ಹನುಮಂತ ಇಡೀ ಆ ಮರಗಳ ಸಮೂಹವನ್ನೇ ಅವನು ಬಹಳ ಇಷ್ಟಪಟ್ಟು ಆ ಕಾಪಾಡಿಕೊಂಡ ವನ ಅದು ಅಶೋಕವನ ಅನ್ನೋದು. ಅಲ್ಲಿ ಹೋದವರಿಗೆ ದುಃಖನೇ ಆಗ್ಬಾರ್ದು, ಆದ್ರೆ ಸೀತೆಗೆ ದುಃಖ ಆಯ್ತು. ಅದು ಹೆಸರಿಗೆ ತಕ್ಕ ಹಾಗಿರ್ಲಿಲ್ಲ. ಬೇರೆಯವರಿಗೆಲ್ಲ ಕಾಲ ಕಾಲಕ್ಕೆ ಹೋದ ಹಾಗೆ ದುಃಖದ ಆ ವಿಶೇಷವಾದ ಪರಿಣಾಮ ಕಳೆಯುವುದಕ್ಕೆ ಬೇಕಿರುವಂತಹ ಅನೇಕ ವನಗಳ ಮರಗಳ ಅಪೂರ್ವವಾದ ಚಿತ್ರಣ ಅಲ್ಲಿ ಇತ್ತು, ಅಪೂರ್ವವಾದ ಚಿತ್ರಣ ಇತ್ತು. ಹಾಗಾಗಿ ಆ ಅನೇಕ ಕಾರಣಗಳನ್ನು ಮನಸ್ಸಲ್ಲಿಟ್ಟುಕೊಂಡು ರಾವಣನನ್ನು ಎಚ್ಚರಿಸುವ ಕಾರ್ಯಕ್ಕಾಗಿ ಹನುಮಂತ ಈ ಎಲ್ಲ ಕಾರ್ಯ ಮಾಡಿದ. ಕೇವಲ ಶಿಂಶಪ ಅನ್ನುವ ಒಂದು ವೃಕ್ಷ ಬಿಟ್ಟು ಇಡೀ ಆ ಮರದ ಬುಡಗಳನ್ನ ಬುಡಮೇಲು ಮಾಡಿ ಆ ರಾಕ್ಷಸರಿಗೆಲ್ಲ ಒಂದು ರೀತಿ ಭಯದ ವಾತಾವರಣವನ್ನು ನಿರ್ಮಾಣ ಮಾಡಿದ. ನಿರಂತರ ಎಲ್ಲರಿಗೂ ಭಯವನ್ನು ಹುಟ್ಟಿಸಿ ರಾಮನ ರಾವಣನ ಬೆನ್ನ ರಾವಣನ ಬೆನ್ನ ಹಿಂದೆ ಸಾಗಿ ಎಲ್ಲರಿಗೂ ತಮ್ಮ ಭಯದ ನೆರಳನ್ನ ಚೆಲ್ಲಿದವರಿಗೆ ಮೊದಲ ಬಾರಿಗೆ ಭಯ ಅಂದ್ರೆ ಹೇಗಿರುತ್ತೆ ಅನ್ನೋದು ಒಂದು ವಿಚಿತ್ರವಾದ ಅನುಭವವಾಗಿ ಅವರನ್ನ ಕಾಡಿತು.
ಇತಿ ಅವ್ಯಯ ಸಂಚಿಂತ್ಯ ಯತ್ ಪ್ರತ್ಯಯಂತಮವ್ಯಯಂ. ಹನುಮಾನ್ ಶತ್ರು ಮತು ಪ್ರತ್ಯಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಪುಲ್ಲಿಂಗ ಪ್ರಥಮ ಏಕ ಅಂದ್ರೆ ಮತುಪ್ ಶಬ್ದದಲ್ಲಿ ಮಾನ್ ಅಂತ ಬರುತ್ತೆ, ವತುಪ್ ಆದ್ರೆ ವಾನ್ ಅಂತ ಆಗುತ್ತೆ, ಗುಣವಾನ್, ಇಲ್ಲಾಂದ್ರೆ ಹನುಮಾನ್. ಕೋಪಯನ್ ಶತ್ರು ಪ್ರತ್ಯಯ ಅಂತವಾದ ಶಬ್ದ. ಎಲ್ಲಿ ಅನ್ ಅಂತ ಬರುತ್ತೋ, ಆನ್ ಅಂತ ಬಂದ್ರೆ ಮಾನ್ ಅಥವಾ ವಾನ್ ಆಗಿರುತ್ತೆ, ಅದು ವತುಪ್ ಅಥವಾ ಮತುಪ್ ಆಗಿರುತ್ತೆ. ಅನ್ ಅಂತ ಬಂದ್ರೆ ಅದು ಶತ್ರು ಪ್ರತ್ಯಯವಾಗಿರುತ್ತೆ. ಗಚ್ಚನ್, ಸ್ಮರನ್, ಹಸನ್, ಯಜನ್, ಲಿಖನ್ ಅಂತ ಕ್ರಿಯಾ ಸಂಬಂಧಿಯಾದ ಶಬ್ದಗಳಾಗಿದ್ದಾಗ ಅದು ಶತ್ರು ಪ್ರತ್ಯಯ ಆಗುತ್ತೆ. ಅಂದ್ರೆ ಪ್ರೆಸೆಂಟ್ ಕಂಟಿನ್ಯೂಯಸ್, ವರ್ತಮಾನ ವರ್ತಮಾನಾರ್ಥಕವಾದಂತಹ ಆ ನಡೆಯುವ ಪ್ರಕ್ರಿಯೆಯನ್ನು ಹೇಳುವಂಥದ್ದು. ರಾಕ್ಷಸಾನಾಂ ಈಶ್ವರಂ ರಾಕ್ಷಸೇಶ್ವರಂ ದ್ವಿತೀಯ ವಿಭಕ್ತಿ ಏಕವಚನ. ವನಂ ಕಾಡನ್ನು ದ್ವಿತೀಯ ಏಕ. ವಿನಾಶಯಾಮಾಸ ವಿನಾಶಯಾಮಾಸ ಆ ನಶ ಅದರ್ಶನೆ ಅದರ ಲಿಟ್ ಪ್ರಥಮ ಏಕ. ವಿನಾಶಯಾಮಾಸ ವಿನಾ ಅದು ಅವ್ಯಯ. ತಂ ದ್ವಿತೀಯ ಏಕ. ಶಿಂಶಪಾತರುಂ ಶಿಂಶಪಾ ಇತಿ ತರುಹು ಶಿಂಶಪಾತರುಹು ತಂ ಶಿಂಶಪಾತರುಂ ದ್ವಿತೀಯ ವಿಭಕ್ತಿ ಏಕವಚನ. ಮೇಘ ಅವರು ಹೇಳಿ. ನಿಪಾತ್ಯೋತ್ಪತ್ಯ ಸಂಛಿದ್ಯ
ನಿಪಾತ್ಯೋತ್ಪತ್ಯ ಸಂಚಿ ಸಂಚಿದ್ಯ ನಿಪಾತ್ಯೋತ್ಪತ್ಯ ಸಂಚಿದ್ಯ
ವಿದಾರ್ಯೋನ್ಮೂಲ್ಯ ಚ ದ್ರುಮಾನ್
ವಿದಾರ್ಯೋನ್ಮೂಲ್ಯ ಚ ದ್ರುಮಾನ್ ವಿದಾರ್ಯೋನ್ಮೂಲ್ಯ ಚ ದ್ರುಮಾನ್
ಮಾರುತಿರ್ಮಾರುತ ಇವ
ಮಾರುತಿರ್ಮಾರುತ ಇವ ಮಾರುತಿರ್ಮಾರುತ ಇವ
ರಾವಣೋದ್ಯಾನಮಕ್ಷಿಣೋತ್.
ರಾವಣೋದ್ಯಾನಮಕ್ಷಿಣೋತ್ ರಾವಣೋದ್ಯಾನಮಕ್ಷಿಣೋತ್.
ನಿಪಾತ್ಯ ಬೀಳಿಸಿ, ಉತ್ಪತ್ಯ ಹಾರಿ, ಸಂಛಿದ್ಯ ಸೀಳಿ, ಸಂಛಿದ್ಯ ಕತ್ತರಿಸಿ, ವಿದಾರ್ಯ ಸೀಳಿ, ಉನ್ಮೂಲ್ಯ ಬುಡಸಹಿತ, ದ್ರುಮಾನ್ ಬುಡಸಹಿತ ಎತ್ತಿ, ಮಾರುತಿ ಮಾರುತಿಯು, ಮಾರುತ ಇವ ಜೋರಾಗಿ ಬೀಸಿದ ಸುಂಟರ ಗಾಳಿಯಂತೆ, ರಾವಣೋ ರಾವಣೋದ್ಯಾನಂ ರಾವಣ ಬಹಳ ಇಷ್ಟಪಟ್ಟು ಬೆಳೆಸಿದ ಉದ್ಯಾನವನ್ನು, ಪಾರ್ಕ್ ಉದ್ಯಾನವನ್ನು ಅಕ್ಷಿಣೋ ಪೂರ್ಣ ನಾಶ ಮಾಡಿದ, ಎಲ್ಲವನ್ನು ಹಾಳುಗೆಡವಿದ.
ಎಲ್ಲವೂ ಕೂಡ ಲ್ಯಪ್ರತ್ಯಯಾಂತವಾದ ಶಬ್ದ. ನಿಪಾತ್ಯ ಅಂದ್ರೆ ಹನುಮಂತ ಇಡೀ ಕಾಡನ್ನ ಮುರಿದ. ಹೇಗೆ ಮುರಿದ ಅನ್ನೋದಕ್ಕೆ ಮಂಗಗಳು ಮಾಡುವ ಸಹಜವಾದ ಪ್ರವೃತ್ತಿಯನ್ನ ತೋರಿಸಿ ಹೇಳ್ತಾ ಇದ್ದಾರೆ. ನಿಪಾತ್ಯ, ಉತ್ಪತ್ಯ, ಸಂಚಿತ್ಯ, ವಿದಾರ್ಯ, ಉನ್ಮೂಲ್ಯ. ಮಾರುತಿ ಆ ಮರುತಸ್ಯ ಅಪ ಮಾರುತಸ್ಯ ಅಪತ್ಯಂ ಹನುಮಾನ್ ಪಾತಯಿತ್ವ ಬೀಳಿಸಿ, ಉತ್ಪತ್ಯ ಹಾರಿ, ಸಂಛಿದ್ಯ ಸೀಳಿ, ವಿದಾರ್ಯ ಒಡೆದು ಅಥವಾ ಮುರಿದು, ಉನ್ಮೂಲ್ಯ ಬೇರು ಸಹಿತ ಕಿತ್ತು, ರಾವಣನ ಮನೆಯ ದ್ರುಮಾನ್ ಮರಗಳನ್ನೆಲ್ಲ ರಾವಣ ರಾವಣೋದ್ಯಾನ ರಾವಣನ ಇಷ್ಟದ ಕಾಡನ್ನ ಅಕ್ಷಿಣೋ ವ್ಯನಾಶಯತ್ ನಾಶಪಡಿಸಿದನು. ಕ್ಷಿಣು ಹಿಂಸಾಯಾಮ್ ಧಾತು. ಎಲ್ಲ ಲ್ಯಪ್ರತ್ಯಯಾಂತವಾದ ಶಬ್ದ. ಉತ್ಪತ್ಯ, ನಿಪಾತ್ಯ, ಸಂಚಿತ್ಯ, ವಿದಾರ್ಯ, ಉನ್ಮೂಲ್ಯ ಎಲ್ಲವೂ ಕೂಡ ಲ್ಯಪ್ರತ್ಯಯಾಂತವಾದ ಶಬ್ದ. ದ್ರುಮಾನ್ ದ್ವಿತೀಯ ವಿಭಕ್ತಿ ಬಹುವಚನ. ಮಾರುತಿ ಪುಲ್ಲಿಂಗ ಪ್ರಥಮ ಏಕ, ಮಾರುತಃ ಇವ ಮಾರುತ ಇವ. ವಿಸರ್ಗ ಲೋಪ ಆದ ಮೇಲೆ ಇವ ಶಬ್ದ ಸೇರಿ ಲುಪ್ ಸಮಾಸ ಆಗುತ್ತೆ. ರಾವಣೋ ರಾವಣಸ್ಯ ಉದ್ಯಾನಂ ರಾವಣೋದ್ಯಾನಂ. ಕ್ಷಿಣೋ ಕ್ಷಿಣು ಹಿಂಸಾಯಾಂ ಲಂಗ್ ಪ್ರಥಮ ಏಕ. ಮರದಿಂದ ಮರಕ್ಕೆ ಹಾರುವಾಗ ಆ ಹರಿ ಕಪಿಯ ಭಾರಕ್ಕೆ ತಾಳಲಾರದೆ ನಿಪಾತ್ಯ ಅದು ಬೀಳುವ, ಅಂದ್ರೆ ಗೆಲ್ಲುಗಳನ್ನೆಲ್ಲ ಮುರಿದು ಹಾಕ್ತಿದ್ದ, ಕೆಲವನ್ನೆಲ್ಲ ಬೇರು ಸಹಿತ ಕಿತ್ತು ಬಿಡ್ತಿದ್ದ. ಹೀಗೆ ಹನುಮಂತನ ಪ್ರತಿಯೊಂದು ಚರ್ಯೆಯನ್ನು ಕೂಡ ಇಲ್ಲಿ ಒಂದೇ ಶ್ಲೋಕದಲ್ಲಿ ಅಷ್ಟರಲ್ಲೂ ಬಿಡಿಸಿ ಮುಗಿಸಿ ಬಿಟ್ರು. ಮುಂದಿನ ಶ್ಲೋಕ ಆ ದೀಪ ಅವ್ರು ಹೇಳಿ. ಅಘೌಘಂ ರಾಮನಾಮೇವ
ಅಧೋದಂ ರಾಮನಾಮೇವ ಅಧೋದಂ ರಾಮನಾಮೇವ.
ಪದ್ಮಷಂಡಮಿವ ದ್ವಿಪ
ಪದ್ಮಷಂಡಮಿವ ದ್ವಿಪ ಪದ್ಮಷಂಡಮಿವ ದ್ವಿಪ.
ತೂಲಮಗ್ ತೂಲಮಗ್ನಿರಿವಾರಾಮಂ
ತೂಲಮಗ್ರಿರಿವಾರಾಮಂ ತೂಲಮಗ್ರಿರಿವಾರಾಮಂ.
ರಾಮದೂತೋಕ್ಷಿಣೋತ್ಕ್ಷಣಾತ್.
ರಾಮದೂತೋಕ್ಷಿಣೋಕ್ಷಣಾತ್ ರಾಮದೂತೋಕ್ಷಿಣೋಕ್ಷಣಾತ್.
ಅಘೌಘಃ, ಅಘೌಘ ಅಂದ್ರೆ ಪಾಪದ ರಾಶಿ, ಅಘ ಅಂದ್ರೆ ಪಾಪ, ಓಘ ಅಂದ್ರೆ ರಾಶಿ, ಅಘೌಘಃ ಪಾಪದ ರಾಶಿಯನ್ನು ಆ ರಾಮನಾಮ ಇವ. ಹನುಮಂತ ಆ ಕಾಡನ್ನು ಹೇಗೆ ನಾಶ ಮಾಡಿದ ಅಂದ್ರೆ, ರಾಮನ ನಾಮ ಇಡೀ ಪಾಪದ ರಾಶಿಯನ್ನು ಕ್ಷಣ ಮಾತ್ರದಲ್ಲಿ ಹೇಗೆ ನಾಶಗೊಳಿಸುತ್ತೋ ಹಾಗೇನೆ ಹನುಮಂತ ಇಡೀ ಕಾಡನ್ನು ನಾಶಗೊಳಿಸಿದ. ಪದ್ಮಷಂಡಮಿವ ದ್ವಿಪಃ, ಆನೆ ಕಮಲದ ಆ ಹೂಗಳನ್ನ ಬಿಟ್ಟ ಕೆರೆಯನ್ನ ಕ್ಷಣ ಮಾತ್ರದಲ್ಲಿ ಹೇಗೆ ಕೆಸರು ಮಾಡಿ ಬಿಸುಟು ಹಾಕುತ್ತೋ, ಹೇಗೆ ದೊಡ್ಡ ಹತ್ತಿಯ ಬೆಟ್ಟವನ್ನ ಒಂದು ಸಣ್ಣ ಕಿಡಿ ಕ್ಷಣ ಮಾತ್ರದಲ್ಲಿ ಅಷ್ಟನ್ನು ಕೂಡ ಸುಟ್ಟು ಬೂದಿ ಮಾಡುತ್ತೋ, ಹಾಗೆ ಕ್ಷಣಾತ್ ಒಂದೇ ಕ್ಷಣದಲ್ಲಿ ರಾಮದೂತ ರಾಮದೂತನು ಆರಾಮಂ, ಆರಾಮ ಅಂದ್ರೆ ಆ ಉದ್ಯಾನವನ್ನು ಎಲ್ಲಿ ಆರಾಮ ಮಾಡ್ಲಿಕ್ಕಾಗುತ್ತೋ ಅದು ಉದ್ಯಾನ, ಆರಾಮಂ ವಿಶ್ರಾಂತಿ ಪಡೀಲಿಕ್ಕೆ ಯೋಗ್ಯವಾದಂತಹ ಅಶೋಕ ವನಿಕೆಯನ್ನ ಅಕ್ಷಿಣೋ ನಾಶಗೊಳಿಸಿದ. ಮೂರು ಉದಾಹರಣೆ ಕೊಟ್ಟರು. ರಾಮನ ನಾಮ ಹೇಗೆ ಪಾಪಗಳ ಮೂಟೆಯನ್ನ ನಾಶಗೊಳಿಸುತ್ತೋ, ಹೇಗೆ ಆನೆಯೊಂದು ಕಮಲದ ಕೆರೆಯನ್ನ ಪೂರ್ತಿ ಬುಡ ಸಹಿತ ಸಪಾಟು ಮಾಡಿ ಪೂರ್ತಿ ಏನು ಇಲ್ಲ ಅಲ್ಲಿ ಕಮಲವೇ ಬೆಳೆದಿರ್ಲಿಲ್ಲ ಅನ್ನುವ ಹಾಗೆ ಮಾಡುತ್ತೋ, ಹೇಗೆ ದೊಡ್ಡದಾದ ಹತ್ತಿಯ ಬೆಟ್ಟವನ್ನು ಒಂದು ಸಣ್ಣ ಬೆಂಕಿಯ ಕಿಡಿ ಪೂರ್ತಿ ಸುಟ್ಟು ಏನೂ ಅಲ್ಲಿ ಇರ್ಲೇ ಇಲ್ಲ ಅನ್ನುವ ಹಾಗೆ ನಾಶ ಮಾಡುತ್ತೋ, ಹಾಗೆ ಹನುಮಂತ ಕ್ಷಣ ಮಾತ್ರದಲ್ಲಿ ಕಾಡು ಇಡೀ ಕಾಡನ್ನ ಶಿಂಶಪಾ ವೃಕ್ಷವೊಂದನ್ನ ತೊರೆದು ಎಲ್ಲವನ್ನು ಸುಟ್ಟು ಭಸ್ಮ ಮಾಡಿದ ಅಥವಾ ಪುಡಿಗೈದು ನಾಶಯಾಮಾಸ ನಾಶಗೈದ. ಷಂಡ ಅಂದ್ರೆ ಸಂಸ್ಕೃತದಲ್ಲಿ ಸಮೂಹ ಅಂತ ಅರ್ಥ. ಪದ್ಮಷಂಡ ಅಂದ್ರೆ ಪದ್ಮಗಳ ಇಡೀ ಸಮೂಹವನ್ನೇ ಕ್ಷಣ ಮಾತ್ರದಲ್ಲಿ ನಾಶ ಮಾಡುತ್ತಾ ಇದೆ ಅಂತ ಅರ್ಥ.
ಅಘಾನಾಂ ಓಘಃ ಅಘೌಘಃ ತಂ ಅಘೌಘಂ ದ್ವಿತೀಯ ವಿಭಕ್ತಿ ಏಕವಚನ. ರಾಮನಾಮ ರಾಮನ ಹೆಸರು, ರಾಮಸ್ಯ ನಾಮ ರಾಮನಾಮ ನಪುಂಸಕಲಿಂಗ ಪ್ರಥಮ ಏಕ ಇವ ಅವ್ಯಯ. ಪದ್ಮಾನಾಂ ಷಂಡಃ ಪದ್ಮಷಂಡಃ ದ್ವಿತೀಯ ವಿಭಕ್ತಿ ಏಕವಚನ ಪದ್ಮಷಂಡಂ ಇವ ಅವ್ಯಯ. ದ್ವಿಪಾಹ ಪುಲ್ಲಿಂಗ ಪ್ರಥಮ ಏಕ. ತೂಲಂ ದ್ವಿತೀಯ ಏಕ. ಅಗ್ನಿಃ ಇವ ಅಗ್ನಿಃ ಅಗ್ನಿ ಅಗ್ನಯಃ ಪುಲ್ಲಿಂಗ ಪ್ರಥಮ ಏಕ ಇವ ಅವ್ಯಯ. ಆರಾಮಂ ದ್ವಿತೀಯ ಏಕ. ರಾಮದೂತಃ ರಾಮಸ್ಯ ದೂತಃ ರಾಮದೂತಃ. ಅಕ್ಷಿಣೋತ್ ಕ್ಷಿಣು ಹಿಂಸಾಯಾಮ್ ಆಗತ್ತ ಹಾಗೆ ಲಂಗ್ ಪ್ರಥಮ ಏಕ. ಕ್ಷಣಾತ್ ಕ್ಷಣ ಮಾತ್ರದಲ್ಲಿ ಪಂಚಮಿ ವಿಭಕ್ತಿ ಏಕವಚನ. ಕ್ಷಣಾತ್ ಕ್ಷಣಃ ಅಂತ ಪುಲ್ಲಿಂಗ, ಕ್ಷಣಾತ್ ಅಂತ ಪಂಚಮಿ ವಿಭಕ್ತಿ ಏಕವಚನ. ಅಂದ್ರೆ ರಾಮದೂತ ಕ್ಷಣ ಮಾತ್ರದಲ್ಲಿ ಕಾಡನ್ನು ಪುಡಿಗಟ್ಟಿದ. ನಳ ಷಂಡ ಅಂತ ಒಂದು ಕಡೆ ಪಾಠ ಇದೆ. ನಳಷಂಡ ಅಂತಂದ್ರೆ ಆ ಎತ್ತರದ ಜಾತಿಯ ಹುಲ್ಲು. ಹುಲ್ಲಿನ ರಾಶಿಗೆ ಹೋಗಿ ಆನೆ ಉರುಳಾಡುತ್ತೆ, ಹಾಗೆ ಇಡೀ ಹುಲ್ಲಿನ ಮೆದೆ ನಾಶವಾಗುತ್ತೆ ಅಥವಾ ಅದು ಮುರಿದು ತಿನ್ನತ್ತೆ. ಅವುಗಳು ಗುಂಪು ಗುಂಪಾಗಿ ಬಂದು ಕಬ್ಬಿನ ಜಲ್ಲೆಯನ್ನ ನಾಶ ಮಾಡುವ ಹಾಗೆ ಇದನ್ನು ಕೂಡ ನಾಶ ಮಾಡುತ್ತೆ. ಚೈತನ್ಯ ಅವರು ಹೇಳಿ, ಸಿಂಹನಾದೇನ ಮಹತಾ
ಸಿಂಹನಾದೇನ ಮಹತಾ ಸಿಂಹನಾದೇನ ಮಹತಾ
ಲಂಕಾಂ ಉತ್ಕಂಪಯನ್ ಕಪಿಃ
ಲಂಕಾನ್ಮುತ್ಕಂಪಯನ್ ಕಪಿಃ ಲಂಕಾನ್ಮುತ್ಕಂಪಯನ್ ಕಪಿಃ
ಯುದ್ಧಮದ್ಭುತಮನ್ವಿಚ್ಛನ್
ಯುದ್ಧಮದ್ಭುತಮನ್ವಿಚ್ಛನ್ ಯುದ್ಧಮದ್ಭುತಮನ್ವಿಚ್ಛನ್
ಆರುರೋಹಾಥ ತೋರಣಂ.
ಆರುರೋಹಾತ ತೋರಣಂ ಆರುರೋಹಾತ ತೋರಣಂ.
ಹ್ಮ್
ಬ್ಯಾಕ್ಗ್ರೌಂಡ್ ಶಬ್ದ ಕೇಳಿಸ್ತು.
ಹಾ
ಬ್ಯಾಕ್ಗ್ರೌಂಡ್ ಏನೋ ಶಬ್ದ ಕೇಳಿಸ್ತು.
ಹೌದು, ಅದು ಇಲ್ಲಿ ಪಕ್ಕದಲ್ಲಿ ಎಲ್ಲೋ ಬೋರ್ ಹೊಡಿತಾ ಇದ್ದಾರೆ. ಕಾಡಿಗೆ ಬಂದಿದ್ದೀವಿ ಅಂತ ಖುಷಿ ಪಟ್ರೆ ಕಾಡಲ್ಲೂ ಈ ಯಂತ್ರ ಬಂದ್ಬಿಟ್ಟಿದೆ ಪಕ್ಕದಲ್ಲಿ,
ಅದ್ ಯೂಟ್ಯೂಬ್ ಅಲ್ಲೂ ಹಿಂಗೆ ಜೋರಾಗಿ.
ಬೇರೆ ಎಲ್ಲೂ ಜಾಗ ಇಲ್ಲ. ಹಾ
ಯೂಟ್ಯೂಬಲ್ಲೂ ಹಿಂಗೆ ಜೋರಾಗಿ ಬರುತ್ತೆ.
ಹೌದು, ಏನು ಕೇಳಿಸ್ ನನ್ ಅಂದ್ರೆ ನನ್ಗೂ ಬೇರೆ ಎಲ್ಲೂ ಜಾಗ ಇಲ್ಲ, ದೂರಕ್ಕೆ ಹೋದ್ರೆ ಎಲ್ಲೂ ಲೈಟ್ ಇಲ್ಲ, ಇದೊಂದೇ ಜಾಗ ಇರುದು, ಇದೊಂದೇ ಕಡೆ ನೆಟ್ವರ್ಕ್ ಸಿಗುದು.
ಸರಿ ಸರಿ ಆಯ್ತು.
ಪಾಠ ಶುರುವಾಗುವ ತನಕವೂ ಇರ್ಲಿಲ್ಲ ಅವ್ರು, ಈಗ ಬಂದ್ರು, ಅವರಿಗೂ ಪಾಠ ಕೇಳಬೇಕು ಅಂತ. ಅಥ ಆ ಬಳಿಕ ಮಹತಾ ದೊಡ್ಡದಾದ,
ಇಯರ್ಫೋನ್ ಹಾಕೋಬಹುದು.
ಆ ಇಯರ್ಫೋನ್ ಹಾಕೊಂಡ್ರು ಶಬ್ದ ಕೇಳೇ ಕೇಳುತ್ತೆ.
ಇಲ್ಲ, ಇಷ್ಟು ಜೋರಾಗಿ ಕೇಳಲಿಕ್ಕಿಲ್ಲ.
ಇಯರ್ಫೋನ್ ಅದು ವರ್ಕ್ ಆಗ್ತಿಲ್ಲ ಸರಿ, ಅದು ಶಬ್ದ ಅದು ಸಿಕ್ಸಿದ್ರೆ ನನ್ನ ವಾಯ್ಸ್ ಕೇಳಲ್ಲ ನಿಮ್ಗೆ.
ಹಾ ಸರಿ ಸರಿ ಆಯ್ತು.
ಮಹತಾ ದೊಡ್ಡದಾದ, ಸಿಂಹನಾದ, ಸಿಂಹನಾದ ಅಂದ್ರೆ ವೀರಗರ್ಜನೆಗೆ ಸಿಂಹನಾದ ಅಂತ ಹೇಳುದು. ಸಿಂಹನಾದೇನ ವೀರನಾದೇನ ವೀರಗರ್ಜನೆಯಿಂದ ಲಂಕಾಂ ಲಂಕೆಯನ್ನು ಉತ್ಕಂಪಯನ್ ಅಲ್ಲಾಡಿಸುತ್ತಾ ಕಪಿಹಿ ಹನುಮಂತನು ಅದ್ಭುತಂ ಯುದ್ಧಂ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲದಷ್ಟು ಅದ್ಭುತವಾದ ಯುದ್ಧವನ್ನು ಅನ್ವಿಚ್ಛನ್ ಆ ನಡೆಸುತ್ತಾ ಮಹದಾದ ಯುದ್ಧವನ್ನ ಅಪೇಕ್ಷಿಸುತ್ತಾ, ಅನ್ವಿಚ್ಛನ್ ಅಂದ್ರೆ ಅಪೇಕ್ಷಿಸುತ್ತಾ, ಕಪಿಹಿ ಕಪಿಯು ತೋರಣಂ ಆ ಈ ದೊಡ್ಡ ಬಾಗಿಲಿಗೆ ಮೇಲಿನ ದಾರಂದದ ಆ ಜಾಗವನ್ನ ತೋರಣ ಕಟ್ಟುವ ಜಾಗವನ್ನ ತೋರಣ ಅಂತ ಕರೀತಾರೆ. ತೋರಣಂ ಆರುರೋಹ ಎತ್ತರದ ಹೆಬ್ಬಾಗಿಲಿನ ಮೇಲ್ಭಾಗವನ್ನ ಹತ್ತಿ ನಿಂತ, ಅಂದ್ರೆ ಆ ಇಡೀ ಆ ವನಕ್ಕೆ ಒಂದು ಹೊರಗಿನಿಂದ ತಡೆ ಒಡ್ಡುವುದಕ್ಕೆ ಪ್ರಾಸಾದ ಇತ್ತು, ಅದಕ್ಕೆ ಹೋಗ್ಲಿಕ್ಕೆ ಒಳಗೆ ಒಳಗೆ ಹೋಗಿ ಬರ್ಲಿಕ್ಕೆ ಒಂದು ಜಾಗ ಇತ್ತು. ಆ ಜಾಗದ ಹೆಬ್ಬಾಗಿಲಿನ ಮೇಲ್ಭಾಗದಲ್ಲಿ ಅಡ್ಡ ಇಟ್ಟಿದ್ರಲ್ಲಿ ಹನುಮಂತ ಹೋಗಿ ನಿಂತ. ತೋರಣಂ ಆರುರೋಹ ತೋರಣವನ್ನ ಹತ್ತಿ ಕುಳಿತ. ಪುರದ್ವಾರದ ಹೆಬ್ಬಾಗಿಲನ್ನ ತೋರಣ ಅಂತ ಕರೀತಾರೆ. ಜೋರಾಗಿ ಸಿಂಹನಾದ ಮಾಡುತ್ತಾ ಲಂಕೆಯನ್ನ ಅಲ್ಲಾಡಿಸುತ್ತಾ ಅದ್ಭುತವಾದ ಯುದ್ಧವನ್ನ ಮಾಡುವ ಬಯಕೆಯಿಂದ ಹನುಮಂತನು ಆ ವನದ ಹೆಬ್ಬಾಗಿಲಿನ ಮೇಲ್ಭಾಗದ ತೋರಣದ ಜಾಗವನ್ನು ಹತ್ತಿ ಕೂತ. ಇದು ಒಟ್ಟು ಶ್ಲೋಕದ ಭಾವ. ಸಿಂಹನಾದೇನ ಸಿಂಹಸ್ಯ ನಾದಃ ಸಿಂಹನಾದಃ ತೇನ ತೃತೀಯ ವಿಭಕ್ತಿ ಏಕವಚನ, ಮಹತಾ ತೃತೀಯ ಏಕ, ಲಂಕಾಂ ದ್ವಿತೀಯ ಏಕ, ಉತ್ಕಂಪಯನ್ ಶತ್ರು ಪ್ರತ್ಯಯಾಂತವಾದ ಶಬ್ದ.
ಕಪಿಹಿ ಪುಲ್ಲಿಂಗ ಪ್ರಥಮ ಏಕ, ಯುದ್ಧಂ ಅದ್ಭುತಂ ದ್ವಿತೀಯ ಏಕ, ಅನ್ವಿಚ್ಛನ್ ಶತ್ರು ಪ್ರತ್ಯಯಾಂತವಾದ ಶಬ್ದ, ಆರುರೋಹ ರುಹ ಬೀಜ ಜನ್ಮನಿ ಪ್ರಾದುರ್ಭಾವೇ ಚ ಲೋ ಲಿಟ್ ಪ್ರಥಮ ಏಕ, ಅಥ ಅವ್ಯಯ ತೋರಣ ದ್ವಿತೀಯ ವಿಭಕ್ತಿ ಏಕವಚನ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು. ಏನು ಕೇಳಿಸ್ತಿಲ್ಲ.